Totally a different thing, very entertaining, at the same time full of very good message for the society, especially for parents and for the children.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂತು. ಸ್ಟಾರ್ಟಿಂಗ್ ಎಲ್ಲ ತುಂಬಾ ಇದಾಗಿತ್ತು, ಆಮೇಲೆ ಸಸ್ಪೆನ್ಸ್ ಶುರುವಾಯ್ತು. ಅದರಲ್ಲಿ ತುಂಬಾ ನಾವೇನೇನೋ ಅನ್ಕೊಂಡಿದ್ವಿ, ಅದ್ರ ನೋಡಿದ್ರೆ ಮೆಲೋಡಿಯಸ್ ಆಗಿತ್ತು, ಮಕ್ಕಳಿಗೆ ಪರಿವರ್ತನೆ ಆಗುವಂತ ವಿಷಯಗಳಿತ್ತು, ಸಸ್ಪೆನ್ಸ್ ಇತ್ತು. It's thrilling star. ಕೂತ್ಕೊಳ್ಳಲ್ಲಿ ಸ್ವಲ್ಪ ನಮಗೆ ಥ್ರಿಲ್ಲಿಂಗ್ ಇತ್ತು. Thank you.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಚಿತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಈ ಎಲ್ಲಾ ತಂದೆ ತಾಯಿಯಂದಿರು ಮಕ್ಕಳನ್ನ ಕರ್ಕೊಂಡ್ಬಂದು ಈ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ, ಖಂಡಿತ ಬಹಳ ಚೆನ್ನಾಗಿದೆ. ನನ್ನ ಮನೇಲಿ ಟಿವಿ ಬರ್ಲಿ, ಟಿವಿಯಲ್ಲಿ ನೋಡೋಣ ಅಂತ ಖಂಡಿತ ಕಾಯಬೇಡಿ. ಮಕ್ಕಳು ಸಮೇತ ಕರ್ಕೊಂಬಂದು ಈ ಚಿತ್ರವನ್ನ ತೋರಿಸಿ. ಸಮಾಜದ ಬದಲಾವಣೆ ಹೀಗಾಗುತ್ತೆ ಅನ್ನೋದನ್ನ ಇದರಲ್ಲಿ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಬಹಳ ಪಿಕ್ಚರ್ ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಸೊ ವೆರಿ ಎಜುಕೇಟಿವ್ ಮೂವಿ. ಎಲ್ಲ ಮಕ್ಕಳು, ಪೇರೆಂಟ್ಸ್ ಕಲಿಬೇಕು. ದುಡ್ಡು, ಮೊಬೈಲ್ ಏನು ಕೊಡಬಾರ್ದು. ಸೊ ಮೊಬೈಲ್ ಕೊಟ್ಟರು ಕೂಡ ಏನಕ್ಕೆ ಬೇಕು ಅನ್ನೋದಕ್ಕೋಸ್ಕರ ಕೊಡ್ಬೇಕು.
ಚೆನ್ನಾಗಿ, ಉತ್ತಮವಾಗಿದೆ, ಚೆನ್ನಾಗಿ ಎಲ್ಲರೂ ನೋಡ್ಬೇಕಂತ.
ಎಲ್ಲರದು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. They work very hard. Very nice movie. All the best to all the actors.
ತುಂಬಾ ಚೆನ್ನಾಗಿದೆ.
Very nice.
ಪ್ರತಿಯೊಬ್ಬರು ನೋಡ್ಬೇಕಾದ ಚಿತ್ರ. ಕೆಟ್ಟ ತಂದೆ ತಾಯಿಗಳು, ಕೆಟ್ಟ ಮಕ್ಕಳು ಪರಿವರ್ತನೆ ಆಗುವಂತ ಚಲನಚಿತ್ರ ಇದು. ಎಲ್ಲರೂ ನೋಡ್ಬೋದು.
ಮತ್ತೆ ಪೇರೆಂಟ್ಸ್ ನೋಡ್ಬೇಕು, ಸ್ಟೂಡೆಂಟ್ಸ್ ನೋಡ್ಬೇಕು. ಚೆನ್ನಾಗಿದೆ ಫಿಲಿಂ.
ಮೆಸೇಜ್ ಏನ್ ಹೇಳಕ್ ಹೊರಟಿದ್ದೀರಾ?
ಸೋಷಿಯಲ್ ಮೀಡಿಯಾದ ಮಿಸ್ಯೂಸ್ ಹೇಗಾಗುತ್ತೆ, ಆಪ್ಸ್ ಬಗ್ಗೆ ಎಲ್ಲ ಹೇಗೆ ಜನ ಮಿಸ್ಯೂಸ್ ಮಾಡ್ಕೋತಾರೆ, ಸ್ಟೂಡೆಂಟ್ಸ್ ಹೇಗೆ ಹಾಳಾಗ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಒಂದು ಸೊಸೈಟಿಗೆ ಒಂದು ಮೆಸೇಜ್ ಕನ್ವೆ ಮಾಡಿದ್ದಾರೆ ಥ್ರೂ ಸ್ಟೂಡೆಂಟ್ಸ್ ಕ್ಯಾರೆಕ್ಟರ್ಸ್. ಅವರೆಲ್ಲ ಹೇಗೆ ಹಾಳಾಗ್ತಾರೆ ಅನ್ನೋದ್ರ ಬಗ್ಗೆ. Over all nice.
ಏನ್ ಮೆಸೇಜ್?
ಅದೇ ಮೆಸೇಜ್ ಇದೆ ತಾನೇ, over use of mobiles, Insta, social medias ಎಲ್ಲ ಮಿಸ್ಅಡ್ವಾಂಟೇಜ್, ಅದು ಹೆಂಗೆ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ, ಅಡ್ವರ್ಸ್ ಎಫೆಕ್ಟ್ಸ್ ಹೇಗೆ ಬರ್ತಾ ಇದೆ ಕನ್ವೆ.
ಸಿನಿಮಾ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಸೆಕೆಂಡ್ ಹಾಫ್ ಅಂತೂ ತುಂಬಾ ಸೂಪರ್ ಆಗಿದೆ.
ಓಕೆ ಸರ್, ಏನ್ ಮೆಸೇಜ್ ಹೇಳಿದ್ದಾರೆ?
ಇದು ಯಂಗರ್ ಜನರೇಷನ್ಗೆ ಮೊಬೈಲ್ ಬಗ್ಗೆ, ವಾಟ್ಸ್ಆಪ್ ಬಗ್ಗೆ ಒಳ್ಳೆ ಒಂದು ಮೆಸೇಜ್ ಇದೆ, ಸರಿಗೆ ಉಪಯೋಗಿಸ್ಕೊಳ್ಬೇಕು ಅಂತ.
ಓಕೆ.
ಸೊ ಎಲ್ಲರಿಗೂ ನಮಸ್ತೆ. ಈಗಿನ ಇದ್ರಲ್ಲಿ ಈ ಮೂವಿ ಬಂದಿರೋದು ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್, ಸೆಕೆಂಡ್ ಹಾಫ್, ಯಾವುದೇ ಒಂದು ಹಾಫ್ ಆದ್ರೂ ಇದನ್ನ ನೋಡೋದಕ್ಕೆ ಮಾತ್ರ ನಮ್ಗೆ ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲಾ ಪೇರೆಂಟ್ಸ್ ಇದಂತ ಒಂದು ಒಳ್ಳೆ ಮೆಸೇಜ್ ನ ನೋಡೋ ಅಂತದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿ ಆದಂತವ್ರು ಹೇಗ್ ಬೆಳೆಸ್ಬೇಕು, ಏನ್ ಅವ್ರಿಗೆಲ್ಲ ಅನುಕೂಲ ನಾವು ಕೇಳಕ್ ಮುಂಚೆ ನಾವೆಲ್ಲ ಅನುಕೂಲ ಮಾಡ್ಕೊಟ್ಬಿಡ್ತೀವಿ. ಸೊ ಅದು ಕೊಟ್ರೆ ಏನ್ ಒಳ್ಳೇದು, ಕೊಡದೆ ಇದ್ರೆ ಏನ್, ಅದೊಂದು ನಮ್ಗೆ ತುಂಬಾ ಚೆನ್ನಾಗಿ ಪೇರೆಂಟ್ಸ್ಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ಎಲ್ಲಾರು ಪೇರೆಂಟ್ಸ್ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಮೂವಿ ಇದು. ಸೊ ತುಂಬಾ ಚೆನ್ನಾಗಿದೆ sir. All the best chandanshetty ಅವ್ರಿಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳನ್ನ ಮುಂದಕ್ಕೆ ನಾವ್ ಯಾವ ತರ ಬೆಳೆಸ್ಬೇಕಂತ ನಾವು ತಿಳ್ಕೊಂಡಿದೀವಿ. So I am very happy sir.
Movie, song, story, very entertaining.
Okay ma'am, ಏನ್ ಮೆಸೇಜ್ ಹೇಳ್ತಾ ಇದ್ದಾರೆ?
ಮೆಸೇಜ್, ಯಾ, ಯಂಗ್ಸ್ಟರ್ಸ್ ರೆಸ್ಪಾನ್ಸಿಬಲ್ ಆಗಿರ್ಬೇಕು. ಬ್ಯಾಡ್ ಇನ್ಫ್ಲುಯೆನ್ಸಸ್ ಯಾವ ರೀತಿ ಆಗುತ್ತೆ ಅಂತ ರೆಕಗ್ನೈಸ್ ಮಾಡಬೇಕು.
ಈಗಿನ ಜನರೇಷನ್ ಮೊಬೈಲ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಅಂತವ್ರಿಗೆ ಏನ್ ಹೇಳಕ್ಕೆ ಇದಾಗುತ್ತೆ ಮ್ಯಾಮ್, ಮೆಸೇಜ್ ಹೋಗುತ್ತೆ?
Yeah, be very careful with mobile usage. Innocent ಆಗಿ ಏನೇನೋ ಪೋಸ್ಟ್ ಮಾಡ್ಬೋದಾ, ಆ ಥರ ಎಲ್ಲ ಮಾಡಬಾರ್ದು. ಸೊ ರೆಸ್ಪಾನ್ಸಿಬಲ್ ಆಗಿರ್ಬೇಕು ಟೀನೇಜರ್ಸ್.
Thank you.
Thank you.